ನಮ್ಮ ಕಲಬುರಗಿಯಲ್ಲಿ ಶೆಕೆಗೆ ಬೆಳ್ಳಂಬೆಳಿಗ್ಗೆ ತೆಂಗಿನ ಮರದ ನೀರ ಸೇವನೆ ಮಾಡುವುದರಿಂದ ದೇಹ ತಂಪಾಗಿರುತ್ತೆ. ಒಳ್ಳೆ ನೀರ ಸೇವನೆ ಮಾಡಬೇಕೆಂದ್ರೆ ನೀವು ಕಲಬುರಗಿಯ ESI ಆಸ್ಪತ್ರೆ ಎದುರುಗಡೆ ಇರುವ ನೀರಾ ಸಿಪ್ಗೆ ಬರಬೇಕು. 1 ಲೀಟರ್ ಬಾಟಲ್ಗೆ 300 ರೂಪಾಯಿ ಹಾಗೂ ಅರ್ಧ ಲೀಟರ್ ಬಾಟಲ್ಗೆ 150 ರೂಪಾಯಿ ಅಂತ ಸೇಲ್ ಮಾಡ್ತಿದ್ದಾರೆ. ಈ ನೀರ ಸೇವನೆ ಮಾಡುವುದರಿಂದ ಕ್ಯಾನ್ಸರ್ ತಡೆಗೆ ಸಹಕಾರಿ, ಚರ್ಮ ಆರೋಗ್ಯವರ್ಧನೆ, ಕಿಡ್ನಿ ಆರೋಗ್ಯ ಸುಧಾರಣೆ, ರಕ್ತಹೀನತೆ ನಿವಾರಿಸುತ್ತದೆ. ಹೀಗೆ ಹಲವಾರು ನಿಮ್ಮ ಆರೋಗ್ಯಕ್ಕೆ ಲಾಭಗಳಿವೆ. ಅದಲ್ಲದೆ ಇದನ್ನ ಶುಗರ್ ಪೇಷಂಟ್ ಕೂಡ ಕುಡಿಯಬಹುದು. ಈ ಶಾಪ್ ಓಪನ್ ಬೆಳಿಗ್ಗೆ 6 ಗಂಟೆಯಿಂದ ರಾತ್ರಿ 9 ಗಂಟೆಯವರೆಗೆ ತೆರೆದಿರುತ್ತದೆ. ಹೆಚ್ಚಿನ ಮಾಹಿತಿಗಾಗಿ ಈ ನಂಬರ್ಗೆ ಕರೆ ಮಾಡಿ: 8197121759 ಹಾಗೂ 7337842651.
ಇದು ನೀರಾ ಸಿಪ್ ಅಂತೇಳಿ ಖಾಲಿ ಹೊಟ್ಟೆಯಿಂದ ಕುಡಿಯೋದ್ರಿಂದ ಕ್ಯಾನ್ಸರ್ ಆಗಲಿ ಅಥವಾ ಶುಗರ್ ಆಗಲಿ, ಕಿಡ್ನಿ ಸ್ಟೋನ್ ಆಗಲಿ, ಇಡೀ ಬಾಡಿನ ತಂಪಾಗಿಡುವಂಥ ಒಂದು ಇದು ಪ್ರಾಡಕ್ಟ್ ಇದೆ. ಇದು ಕಲಬುರಗಿ ನಗರದ ESI hospital ಎದುರುಗಡೆ ಇರುವಂಥ ಒಂದು ನೀರಾಸಿಪ್ ಎಂಬ ಅಂಗಡಿಯಲ್ಲಿ ನಾನು ಇದು ಪ್ರತಿನಿತ್ಯ ಒಂದು ಗ್ಲಾಸ್ ಕುಡಿತಾ ಇದ್ದೀನಿ. ಇದರಿಂದ ನನ್ನ ಆರೋಗ್ಯದಲ್ಲಿ ತುಂಬ ಚೇತರಿಕೆ ಉಂಟಾಗ್ತಾ ಇದೆ. ಇದು ಗುಡ್ ಹೆಲ್ತ್ ಫಾರ್ ಗುಡ್ ಇದು. ಅದಕ್ಕಾಗಿ ನಾನು ಇದನ್ನು ಏನು ಮಾಡ್ತೀನಿ ಅಂದರೆ ಎಲ್ರಿಗೂ ರೆಫರ್ ಮಾಡ್ತಾ ಇದ್ದೀನಿ. ಇದರಿಂದ ಶುಗರ್ ಆಗಲಿ, ಕ್ಯಾನ್ಸರ್ ಆಗಲಿ ಅಥವಾ ಬೇರೆ ಬೇರೆ ಬಾಡಿಯನ್ನು ತಂಪಾಗಿಡೋದಾಗಲಿ, ಇದು ಆರೋಗ್ಯಕ್ಕೆ ಒಳ್ಳೆಯದು. ಈಗ ನಮ್ಮ ಯುವಕರು ಸಾರಾಯಿ ಕುಡಿದು, ಬೀರ್ಗಳನ್ನು ಕುಡಿದು ಇವತ್ತು ತಮ್ಮ ಹೆಲ್ತ್ಗಳನ್ನು ಹಾಳು ಮಾಡ್ಕೋತಾ ಇದ್ದಾರೆ. ಇದೊಂದು ಕಲಬುರಗಿ ನಗರದಲ್ಲಿ ಮೊಟ್ಟ ಮೊದಲ ಬಾರಿಗೆ ಒಂದು ಒಳ್ಳೆಯ ಪ್ರಾಡಕ್ಟ್ ಬಂದಿದೆ. ಇದು ತೆಂಗಿನ ಮರದಿಂದ ಬಂದಂಥ ನೀರಾ ಸಿಪ್ಪಿರೋದ್ರಿಂದ ಇದು ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಇದು ಪ್ರತಿನಿತ್ಯ ಸೇವಿಸಿ 15 ದಿನದಲ್ಲಿ ನಾನು ಇವತ್ತು ಶುಗರನ್ನು ಟೆಸ್ಟ್ ಮಾಡಿದಾಗ ನನ್ನ ಶುಗರ್ ನಾರ್ಮಲ್ ಕಂಡೀಷನ್ಗೆ ಬಂದಿದೆ. ಆ ಕಾರಣಕ್ಕಾಗಿ ನಾನು ಕೂಡ ಇದು ಪ್ರತಿನಿತ್ಯ ಕುಡಿತಾ ಇದ್ದೀನಿ. ನೀವು ಕೂಡ ಇದನ್ನು ಯೂಸ್ ಮಾಡಿ ನಿಮ್ಮ ಹೆಲ್ತನ್ನು ಸೆಕ್ಯೂರ್ ಆಗಿಟ್ಕೊಳ್ಳಿ.
ನಮಸ್ಕಾರ ರೀ. ಇದು ನಾವು ನೀರಾಸಿಪ್ ಹೊಸದಾಗಿ ಗುಲ್ಬರ್ಗಾಗೆ ತಂದಿದ್ದೆವು. ಬೆಂಗಳೂರ್ಲಿಂದ ಸುಗಮ ಟ್ರಾವೆಲ್ಸ್, VRL ಟ್ರಾವೆಲ್ಸ್ಲಿಂದ ಇದು ಡಿಸ್ಪ್ಯಾಚ್ ಆಗ್ತದೆ. ಮತ್ತು ಅಲ್ಲಿಂದ ಐಸ್ ಹಾಕಿ ಬಾಕ್ಸ್ನಲ್ಲಿ ಸೇಫಾಗಿ ತಂದು ಮತ್ತು ಇಲ್ಲಿ ಫ್ರಿಜ್ನಲ್ಲಿ ಇಡ್ತಿದ್ದೆವು. ಇದು ಶುಗರ್ಗೆ ಭಾಳ ಒಳ್ಳೆಯದು, ಕಿಡ್ನಿ ಸ್ಟೋನ್ ಆಗಲಿ ಒಳ್ಳೆ, ಬಾಡಿ ಹೀಟ್ ಆದ್ರೂ ಭಾಳ ಒಳ್ಳೆಯದು. ಅದಕ್ಕೆ ನಮ್ಮ ಗುಲ್ಬರ್ಗ ಜನಕ್ಕೆಲ್ಲ ಹೆಲ್ಪ್ ಆಗಲಿ, ಎಲ್ಲರಿಗೂ ಆರೋಗ್ಯ ಒಳ್ಳೆಯದಾಗಲಿ ಅಂತ ನಾವು ತಂದಿದ್ದೇವೆ. ನೀವು ಹೋಮ್ ಡೆಲಿವರಿ ಆದ್ರೂ ನಮ್ಮ ನಂಬರ್ ಇರ್ತದೆ, ನೀವು ಫೋನ್ ಮಾಡಿ ಡೆಲಿವರಿ ಎಲ್ಲಿ ಕಳಿಸ್ತೀವಿ ನಾವು. ಧನ್ಯವಾದ. ನಮ್ಮ ಅಡ್ರೆಸ್ ಬಂದು ESI hospital first gate opposite ನೀರಾ ಸಿಪ್ ಅಂತ ಬೋರ್ಡ್ ಇದೆ. ಅಲ್ಲಿ ಬಂದು ಕಾಲ್ ಮಾಡಿ ನಂಬರ್ಗೆ. ನಮ್ಮ ನಂಬರ್ಗಳು ನಿಮ್ಮ ಎದುರುಗಡೆ ಡಿಸ್ಕ್ರಿಪ್ಷನ್ನಲ್ಲಿ ಇರ್ತದೆ. ಬಂದು ವಿಸಿಟ್ ಮಾಡಿ. ಬೆಳಗ್ಗೆ 6 ಗಂಟೆಯಿಂದ ರಾತ್ರಿ 9 ಗಂಟೆವರೆಗೆ ನೀವು ಯಾವಾಗಲೂ ಬರ್ರಿ. ಫ್ರಿಜ್ನಲ್ಲಿ ಕೂಲಾಗಿ ಇಟ್ಟಿರ್ತೀವಿ, ಸೇಫ್ ಎಲ್ಲ.